ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಆಸೆ ಸೀರಿಯಲ್ ಸ್ಟೋರಿನ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ, ಮೊಟ್ಟೆ ಯಾರು ಎಸ್ತಿದ್ದು ಏನು ಅಂತ ಮಾತಾಡ್ತಾ ಇರ್ತಾರೆ. ಈ ಮೊಟ್ಟೆ ಪ್ರಭಾವದಿಂದ ಏನೆಲ್ಲ ಆಗೋಯ್ತು, ಅಮ್ಮಂಗೆ ಶಾಕ್ ಹೊಡಿತು, ನನಗೆ ಕರೆಂಟ್ ಹೊಡಿತು, ಹಾಗಾಗಿ ಹೇಳ್ತಿರ್ತಾರೆ. ಏನಿಲ್ಲ, ಅಲ್ಲಿ ಫ್ಯಾನ್ ಸ್ವಿಚ್ ಕೆಟ್ಟೋಗಿತ್ತು, ನೀನು ಅದನ್ನು ಹೋಗಿ ಹಾಕ್ದೆ, ಅದು ಹಾಗಾಯಿತು, ಮೊಟ್ಟೆ ಪ್ರಭಾವದಿಂದ ಏನಲ್ಲ ಅಂತ ಹೇಳ್ತಾರೆ. ಸುಮ್ಮನಿರಳು, ಅಮ್ಮನ ಮೇಲೆ ಹಿಂಗೊಂದು ಸ್ವಲ್ಪನೂ ಪ್ರೀತಿನೇ ಇಲ್ಲ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಶೋರೂಮ್ ಹುಡುಗ ಬರ್ತಾನೆ. ಸರ್ ಸ್ವಲ್ಪ ಕೀ ಕೊಡ್ತೀರಾ, ಕೀ ಶೋರೂಮ್ ಓಪನ್ ಮಾಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಸರ್ ಅಲ್ಲಿ ಮೊಟ್ಟೆ ಇಟ್ಟಿದ್ದು ಯಾರು ಅಂತ ಗೊತ್ತಾಯಿತು ಸರ್ ಅಂತ ಹೇಳ್ತಾರೆ. ಮೊಟ್ಟೆ ಇಟ್ಟಿದ್ರ ಯಾರು ಅಂತ ಕೇಳಿದಾಗ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಸೂರ್ಯ ನೋಡು, ಇನ್ನೊಂದು ಸಲ ಫ್ಯಾಮಿಲಿ ಮೇಲೆ ನೀನು ಡೌಟ್ ಬರಬೇಡ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಅಯ್ಯೋ ಯಾರೂ ಇಲ್ಲ ಸರ್, ಅಲ್ಲಿ ಪಕ್ಕದಲ್ಲಿ ಟೀ ಅಂಗಡಿ ಇದ್ದಾರಲ್ಲ ಅವ್ರ ತಾತ ಇಟ್ಟಿದ್ರು ಮೊಟ್ಟೆನ ಅಂತ ಹೇಳ್ತಾರೆ. ಹಾಗೆ ಎಲ್ರಿಗೂ ಕೂಡ ಸ್ವಲ್ಪ ಶಾಕ್ ಆಗುತ್ತೆ. ಮೊಟ್ಟೆ ತಗೊಂಡಿದ್ದಂತೆ ಅವ್ರ ಮೊಮ್ಮಗಳು ಚಿತ್ರ ಬಿಡಿಸ್ತಿರ್ಬೇಕಾದ್ರೆ ಮೊಟ್ಟೆನ ಅಲ್ಲೇ ಬಿಟ್ಬಿಟ್ಟು ಹೊರಟೋಗಿದ್ದಾರೆ. ಹಾಗಾಗಿ ಅದು ಮೊಟ್ಟೆ ಅಲ್ಲೇ ಬಿಟ್ಟೋಗಿರಲ್ಲ, ಎಲ್ರಿಗೂ ಸ್ವಲ್ಪ ಶಾಕ್ ಆಯಿತು ಸರ್ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಈ ವಿಷಯನ ಯಾರಿಗೂ ಹೇಳಬೇಡ ನೀನು, ಅಲ್ಲಿಂದ ಹೋಗು ಅಂತ ಹೇಳ್ತಾರೆ. ನೋಡಪ್ಪ ಅವನೇ ಮಾಡ್ಕೊಬಿಟ್ಟು ಹೆಂಗಾಡ್ತಿದ್ದಾನೆ, ಈ ಥರ ಮಾಡಿಬಿಟ್ಟು ನಮ್ಮ ಮೇಲೆ ಎತ್ತಾಕ್ತಿದ್ದಾನೆ, ದೇವರು ದಿಂಡ್ರು ಪುರಸ್ಕಾರ ಅಂತ ಅಂತ ಹೇಳ್ತಾನೆ. ಹೌದು ಆಯಿತು, ನಾವು ಅಲ್ಲೇನೋ ಮಾತಾಡ್ತಿದ್ದೀವಿ, ನೀನು ಯಾರಿಗೂ ಹೇಳಬೇಡ ನೀನು ಅಲ್ಲಿಂದ ಅಂತ ಹೊರಡ್ತಾರೆ. ಆಗ ಸಕ್ಕರೆ ಮನೋಜ ಇದೆಲ್ಲ ನಿಂದೆ ಕತೆ, ನೋಡ್ದಲೆ ಮಾಡ್ದಲೆ ತಿಳಿದಲೆ ಇಷ್ಟೆಲ್ಲ ಮಾಡಿದೆ, ನನ್ನಿಂದ ಆ ಬೆಂಕಿ ಎಲ್ಲನೂ ಕೈಯಲ್ಲಿ ಇಟ್ಕೊಳ್ಳೋಂಗೆ ಮಾಡ್ದಲ್ಲೋ ಅಂತ ಹೇಳ್ತಾರೆ. ನಿಂಗೇನೋ ಬಂದಿತ್ತು, ಸರಿಯಾಗಿ ನೋಡಬಾರ್ದ್ವೇನೋ ನೀನು ಅಂತ ಹೇಳ್ತಾರೆ. ಅಯ್ಯೋ ಇಲ್ಲಮ್ಮ ಹಾಗೇನಿಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿ ಮತ್ತು ಇಬ್ಬರು ಕೂಡ ಮನೋಜ್ ಇಬ್ಬರ ಮೇಲೂ ಕೂಡ ತರಾಟೆ ತಗೋತಾರೆ. ಸಕ್ಕರೆ ಇನ್ನೊಂದು ಸಲ ಇನ್ನೊಂದು ಜನ್ಮದಲ್ಲೂ ಕೂಡ ನೀನು ನನ್ನ ಮಗನಾಗೆ ಹುಟ್ಟಬೇಡ ನೀನು, ಗೊತ್ತಾಯ್ತಾ ಅಂತ ಬೈತಾ ಇರ್ತಾರೆ. ಅಯ್ಯೋ ಅದು ಹಾಗಲ್ಲಮ್ಮ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಕೂಡ ತಮಾಷೆಯಾಗಿ ಏನಾಗ್ತಿರ್ತಾರೆ, ಅಯ್ಯೋ ಅಪ್ಪ ಇವನು ಬೇವಿನ ಸೊಪ್ಪು ಕಟ್ಕೊಂಡು ಇರಿದ ಸುತ್ತಿದ್ದು ನೋಡಬೇಕಿತ್ತು ಅಪ್ಪ ಅಂತ ಹೇಳ್ತಾರೆ. ಆಗ ಅಯ್ಯೋ ಅವ್ನು ಬೇವಿನ ಸೊಪ್ಪಲ್ಲ ತುರ್ಕೆ ಸೊಪ್ಪು ಕಟ್ಕೊಂಡ್ರೆ ಇನ್ನೂ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಿದ್ದ, ನೋಡೋಕೆ ಇನ್ನೂ ತುಂಬ ಚೆನ್ನಾಗಿರೋದು ಸೂರ್ಯ, ಅಮ್ಮ ಮಗ ಸರಿಯಾಗಿದ್ದಾರೆ, ಅಮ್ಮ ತಕ್ಕಂಗೆ ಮಗ, ಅವ್ರು ಹೇಳ್ದಂಗೆ ಇಬ್ಬರೂ ಕುಣಿತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ರೋಹಿಣಿ ಬನ್ನಿ ನಿಮಗೆ ಒಳಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ನಂತರ ಸೂರ್ಯ ಮತ್ತು ಸಾರಿ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ರೂಮಲ್ಲಿ ಇರ್ತಾರೆ. ಶ್ರುತಿ ಹೇಳ್ತಾರೆ, ಸಂಜೆ ನಾನು ಆಡಿಷನ್ ಮಾಡ್ತೀನಲ್ಲ, ಅವ್ರ ಬರ್ಡೇ ಇದೆ, ನೀವು ಸಂಜೆ ಬರಲೇಬೇಕು ರವಿ, ನಾನು ನಿಮ್ಮನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿದ್ದೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಬರ್ತೀನಿ ಅಂತ ಹೇಳ್ತಾರೆ. ಬರಲೇಬೇಕಂತ ಕೇಳಿದಾಗ ನಾನು ನಿಮ್ಮನ್ನು ಕರ್ಕೊಂಡು ಬರಲೇಬೇಕು ಬನ್ನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರವಿಗೂ ಕೂಡ ಒಂದು ಕಾಲ್ ಬರುತ್ತೆ. ಅವರು ಕೆಲಸ ಮಾಡ್ತಾನಲ್ಲ ಅವ್ರು ಓನರ್ ಫೋನ್ ಮಾಡ್ತಾರೆ, ಸಂಜೆ ಸ್ವಲ್ಪ ಆರ್ಡರ್ ಇದೆ ಬಾರಪ್ಪ ಅಂತ ಹೇಳ್ತಾರೆ. ಆರ್ಡರ್ ಹ್ಞೂ ಸರಿ ಸರ್ ಆಯಿತು ಬರ್ತೀನಿ ಅಂತ ಹೇಳ್ತಾರೆ. ಯಾರನ್ನು ಕೇಳಿ ನೀವು ಆರ್ಡರ್ ಕೊಟ್ಟು ತೊಗೊಂಡ್ರಿ, ನಾನು ಬೇಡ ಅಂತ ಹೇಳಿಲ್ವಾ, ಸಂಜೆ ಪಾರ್ಟಿ ಇದೆ ಹೋಗಲೇಬೇಕು ಅಂತ ಕೇಳ್ತಾರೆ. ಪ್ಲೀಸ್ ಇದೊಂದು ಸಲ ಚಿನ್ನ, ಫಸ್ಟು ಕೆಲಸ ಇಂಪಾರ್ಟೆಂಟ್ ಅಲ್ವಾ, ಸೊ ಹಾಗಾಗಿ ಹೋಗಬೇಕು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸೂರ್ಯ ಫೋನ್ ನೋಡಿಕೊಂಡು ಹಾಡು ಹೇಳ್ತಾ ಕೂತಿರ್ತಾನೆ. ಆಗ ಮೀನಂಗೆ ಯಾರು ಯಾರು ಫೋಟೋ ನೋಡ್ತಿದ್ದೀರಾ, ಯಾರು ಫೋಟೋ ನೋಡ್ಕೊಂಡು ಹಾಡು ಹೇಳ್ತಿದ್ದೀರಾ ಅಂತ ಬರ್ತಾಳೆ. ಆ ಫೋನ್ನ ಕಿತ್ಕೊಂಡು ನೋಡ್ತಾನೆ. ಹಾಗೆ ನೋಡಿದರೆ ಅವಳದೇ ಫೋಟೋ. ಹಾಗಿಬ್ಬರಿಗೂ ಸ್ವಲ್ಪ ರೊಮ್ಯಾಂಟಿಕ್ಕಾಗಿ ಹಾಗೆ ಮಾತಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ ಸೀರಿಯಲ್. ನೀವು ಜೋರಾಗಿ ಅದಕ್ಕೆ ಮುತ್ತು ಕೊಟ್ಟರೆ ನನಗಿಲ್ಲಿ ನೋವಾಗುತ್ತೆ ಅಂತ ಹೇಳ್ತಿರ್ತಾರೆ. ಹೌದಾ, ಹಾಗಾದರೆ ನಾನು ಫೋನ್ಗೆ ಕೊಡ್ತೀನಿ ಬಿಡು ಅಂತ ಸೂರ್ಯ ಹಾಗೆ ಸ್ವಲ್ಪ ಅವನ್ನ ನಾಚಿಸ್ತಾ ಇರ್ತಾನೆ. ನೀನು ನನಗೆ ಸಿಕ್ಕಿರೋಂಥ ಚಿನ್ನ ಕಣೆ ಚಿನ್ನ, ನೀನು ನಿನ್ನ ಕಾಲೆಲ್ಲ ನೋವಾಗಿದೆ ಮಲ್ಕೋ ಒತ್ತುತ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಬಿಡ್ರಿ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ನೀನು ಒಳಗಡೆ ಹೊರಗಡೆ ಎರಡೂ ಕೂಡ ಕೆಲಸ ಮಾಡ್ತೀಯ, ನೀನು ಮಲ್ಕೋ ಸ್ವಲ್ಪ ಹೊತ್ತು ಸುಸ್ತಾಗಿದೆ ಅಂತ ಹೇಳ್ಬಿಟ್ಟು ಹಾಗೆ ಮಲಗಿಸ್ತಾನೆ. ಮಲಗಿಸ್ಬಿಟ್ಟು ಅವನು ಕಾಲು ಉಂಗುರದು ಸೈಜ್ನ ತೊಗೋತಾ ಇರ್ತಾನೆ. ಏಕೆ ಯಾಕ್ರಿ ಏನು ಮಾಡ್ತಿದ್ದೀರಾ ಕಾಲಲ್ಲಿ ಅಂತ ಹೇಳ್ತಾರೆ. ಅಯ್ಯೋ ಏನಾಗಿಲ್ಲ, ಕಾಲು ಒತ್ತುತ್ತಾ ಇದ್ದೀನಿ ಮಲ್ಕೋ ಅಂತ ಹೇಳ್ಬಿಟ್ಟು ದಾರನ ಇಟ್ಕೊಂಡು ಕಾಲಲ್ಲಿ ಅಳ್ಕೆ ಅಳತೆ ತೊಗೋತಾರೆ. ನೋಡಿದರೆ ಬೆಳಗ್ಗೆ ಅವರು ಒಡವೆ ಅಂಗಡಿ ಶಾಪ್ಗೆ ಬರ್ತಾನೆ. ಅವನು ಅವನ ಫ್ರೆಂಡು, ಏನು ಇಲ್ಲಿಗೆ ಬಂದಿದ್ಯಾ, ಮೀನಾ ಸಿಸ್ಟರ್ಗೆ ಏನು ಕೊಡ್ಸೋಕೆ ಬಂದಿದ್ಯಾ, ನೆಕ್ಲೆಸಾ ಚಿನ್ನದ ಅಂತ ಕೇಳ್ತಾರೆ. ಅಯ್ಯೋ ಅದೆಲ್ಲ ಇಲ್ಲಪ್ಪ, ನಾನು ಅವಳಿಗೆ ಏನೋ ಗಿಫ್ಟ್ ಕೊಡಬೇಕು ಅಂತ ಬಂದಿದ್ದೀನಿ, ಏನು ತೊಗೋಬೇಕು ಅಂತ ಹೇಳಿದಾಗ ಬಾ ನಾನು ತೊಗೋತೀನಿ ಅಂತ ಹೇಳ್ತಾರೆ. ಅಷ್ಟೊಂದು ಚಿನ್ನ ಗಗನಕ್ಕೇರಿದೆ, ಚಿನ್ನ ಎಲ್ಲ ತೊಗೊಳಕ್ಕಾಗುತ್ತೇನೋ ಬಾರೋ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ನಾನು ನಮ್ಮ ಮಿಸಸ್ಗೆ ಕಾಲುಂಗುರ ಕೊಡಿ ಅಂತ ಹೇಳ್ತಾರೆ. ಚಿನ್ನದ ಕಾಲುಂಗುರ ಕೊಡಿ. ಏನು ಚಿನ್ನದ ಕಾಲುಂಗುರ ಅಂತಿದ್ಯಾ, ಹೆಣ್ಣಿಗೆ ಬೆಳ್ಳಿ ಕಾಲುಂಗುರನೇ ತುಂಬ ಶ್ರೇಷ್ಠವಾದ ಕಣೋ, ಅದನ್ನು ಹಾಕೋದ್ರಿಂದ ಅವರ ಆರೋಗ್ಯ ತುಂಬಾ ವೃದ್ಧಿ ಆಗುತ್ತೆ. ಚಿನ್ನ ಎಲ್ಲ ಕಾಲಿಗೆ ಹಾಕ್ಬಾರ್ದು, ಲಕ್ಷ್ಮಿನ ದೇವಿನ ಕಾಲಿಗೆ ಹಾಕ್ಕೊಂಡು ತುಳಿತಾರೇನೋ, ಅದೆಲ್ಲ ನಮ್ಮ ಸಂಪ್ರದಾಯ ಅಲ್ಲ ಕಣೋ. ಹೆಣ್ಮಕ್ಳಿಗೆ ಬೆಳ್ಳಿನ ಕಾಲಿಗೆ ಹಾಕೋದ್ರಿಂದ ಅವರ ಆರೋಗ್ಯ ಆಯಸ್ಸು ಕೂಡ ಹೆಚ್ಚುತ್ತೆ, ಗಂಡನ ಅಭಿವೃದ್ಧಿ ಕೂಡ ಹೆಚ್ಚಾಗುತ್ತೆ, ಅವಳಿಗೆ ಹೆಣ್ಣಿಗೆ ಒಂದು ಸ್ಥಾನಮಾನ ಗೌರವ ಸಿಗುತ್ತೆ, ನೀವು ಕೊಡಿ ಅಂತ ಹೇಳ್ಬಿಟ್ಟು ಕಾಲುಂಗುರನ ತಗೋತಾರೆ. ಆಗ ಅವ್ನಿಗೆ ಯಾವುದಿಷ್ಟ ಸೈಜು ಅಂತ ಹೇಳಿದಾಗ ನಾನು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಪ್ಪ ಅಂತ ಹೇಳ್ಬಿಟ್ಟು ದಾರನ ತೋರಿಸ್ತೇನೆ. ಹೋ ಎಲ್ಲ ರೆಡಿ ಮಾಡ್ಕೊಂಬಂದಿದ್ಯಾ ಆಗಲೇ ಅಂತ ಹೇಳ್ಬಿಟ್ಟು ಕಾಲುಂಗುರನ ತೊಗೊಂಡು ಅಲ್ಲಿಂದ ಬಿಲ್ ಪೇಮೆಂಟು ಬಿಲ್ ಪೇಮೆಂಟ್ ಹೋಗ್ತಾರೆ. ಏನು sir buy one get one ಕೊಡಲ್ವಾ ಅಂತ ಅಲ್ಲೂ ಕೂಡ ಸೂರ್ಯ ತಮಾಷೆ ಮಾಡ್ತಾರೆ. ನಂತರ ಮನೆಗೆ ಬರ್ತಾನೆ. ಮನೆಗೆ ಬಂದು ಮೀನಾನ ಕಣ್ಣು ಮುಚ್ಕೊಂಡು ಹಾಗೆ ಕರ್ಕೊಬರ್ತಾನೆ. ಮೀನಾ ನೀನು ಕಣ್ಣು ಬಿಡಲ್ಲ, ಯಾವುದೇ ಕಾರಣಕ್ಕೂ ಕಣ್ಣು ಬಿಡಬಾರ್ದು, ನಾನು ಹೇಳೋವರೆಗೂ ಕಣ್ಣು ಬಿಡಬಾರ್ದು, ಇಲ್ಲ ನನ್ನ ಮೇಲೆ ಆಣೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಬರ್ತಾರೆ. ಯಾಕ್ರಿ ನನ್ನ ಕಾಲು ಮುಟ್ತಿದ್ದೀರಾ ಅಂತ ಕೇಳ್ತಾರೆ. ನೋಡಿದರೆ ಅವನಿಗೆ ಮೀನಾಗೆ ಗಿಫ್ಟಾಗಿ ಕಾಲುಂಗುರನ ತಂದಿರ್ತಾರೆ. ಅದನ್ನು ನೋಡಿ ತುಂಬಾ ಖುಷಿ ಪಡ್ತಾಳೆ ಮೀನಿಗೆ. ಏನ್ರಿ ಇದು ಕಾಲುಂಗುರ ತಂದಿದ್ದೀರಾ, ಇತ್ತಲ್ಲ ಹಳೆ ಕಾಲುಂಗುರನೇ, ಅದೇ ತುಂಬ ಚೆನ್ನಾಗಿತ್ತಲ್ಲ. ಯಾವುದನ್ನೇ ಆಗಲಿ ಹರಿದೋಕ್ಕಿಂತ ಮುಂಚೆ ವಸ್ತು ಆಗಲಿ ಬಟ್ಟೆ ಆಗಲಿ ಏನೇ ಆಗಲಿ ಅದಕ್ಕಿಂತ ಮುಂಚೆ ನಾವು ತೊಗೊಂಬಿಡ್ಬೇಕು, ಇಲ್ಲಾಂತಂದರೆ ಅದಕ್ಕೆ ವ್ಯಾಲ್ಯೂನೂ ಇರಲ್ಲ. ನನ್ನಿಂದ ನಿನಗೆ ಏನು ಕೊಡ್ಸೋಕ್ಕಾಗಲ್ಲ, ತಾಜ್ ಮಹಲ್ ಕಟ್ಟೋಕ್ಕಾಗಲ್ಲ, ಇಲ್ಲ ಚಿನ್ನ ಅವೆಲ್ಲ ತಂದ್ಕೊಡೋಕ್ಕಾಗಲ್ಲ, ನನಗಿಷ್ಟೇ ನಿನಗೆ ತಂದ್ಕೊಡೋಕ್ಕಾಗೋದು ಅಂತ ಹೇಳ್ತಾ ಇರ್ತಾರೆ. ನನಗೆ ನೀವು ಏನೇ ತಕ್ಕೊಟ್ರು ಅದು ಎಲ್ಲಕ್ಕಿಂತ ದೊಡ್ಡದು ನೀವೇ ಕಣ್ರಿ, ನೀವಿರುವಾಗ ನನಗೆ ಇವೆಲ್ಲ ಏನು ಬೇಡ.
ನೀವು ನನ್ನ ಹೃದಯದಲ್ಲಿ ಇಟ್ಕೊಂಡು ನಿನ್ನನ್ನು ಪೂಜಿಸ್ತಾ ಇದ್ದೀರ, ಅಷ್ಟು ಸಾಕು ನನಗೆ, ಅದೇ ನನಗೆ ಹೆಮ್ಮೆ ಕಣ್ರಿ. ನೀವು ಉಸಿರು ನಿಂತಾಗಲೇ ನನ್ನ ಉಸಿರು ಕೂಡ ನಿಲ್ಲುತ್ತೆ. ನೀವೇನೇ ತಂದುಕೊಟ್ರು ನನಗೆ ಇದೇ ತುಂಬ ಬಹಳ ಮುಖ್ಯವಾದದ್ದು ರೀ. ನಿಮ್ಗೇನು ಇಷ್ಟನೋ ಅದೇ ನನಗೂ ಇಷ್ಟ ರೀ. ನೀವಿಲ್ಲ ಅಂದರೆ ನಾನು ಏನೂ ಇಲ್ಲ ರೀ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯಂಗೂ ಕೂಡ ತುಂಬ ಬೇಜಾರಾಗುತ್ತೆ, ತುಂಬ ಹೆಮ್ಮೆ ಅನಿಸುತ್ತೆ ಮೀನನ್ನ ನೋಡಿ. ಹೌದು ಕಣೆ, ನಂಗೆ ನೀನು ನೋಡಿದರೆ ತುಂಬ ಹೆಮ್ಮೆ ಅನಿಸುತ್ತೆ. ಏನೇ ಇದ್ರೂ ಏನೂ ಹೇಳ್ಕೊಳ್ಳಲ್ಲ, ಕಷ್ಟ ಸುಖದಲ್ಲಿ ಎಲ್ಲ ಕೂಡ ಭಾಗಿಯಾಗಿ ಎಲ್ಲ ಯಾವಾಗಲೂ ನಗ್ನಗ್ತಾ ಇರ್ತೀಯ. ಇದನ್ನು ನಾನು ನಿನಗೋಸ್ಕರ ಪ್ರೀತಿಯಿಂದ ತಂದಿದ್ದೀನಿ, ತೊಟ್ಕತಿ ಅಲ್ವಾ ಅಂತ ಹೇಳ್ಬಿಟ್ಟು ಅವನ ಕೈಯಾರೆ ಮೀನಾ ಹಾಕಿಸ್ಕೋತಾಳೆ. ತುಂಬ ಚೆನ್ನಾಗಿದೆ ರೀ, ತುಂಬ thank you ಕಣ್ರಿ, ನೀವೇ ಅರ್ಥ ಮಾಡಿಕೊಂಡು ಇಷ್ಟಪಟ್ಟು ತಂದಿದ್ದೀರಾ ನನಗೆ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮಗೂ ಕೂಡ ಎಲ್ರಿಗೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೇನೆ.